ನಮ್ಮೆಲ್ಲರ ನೆಚ್ಚಿನ ಅಭಿಮಾನದ ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರ ವೈಕುಂಠ ಸಮಾರಾಧನೆ ಇವತ್ತು ನಡೀತಿದೆ. ಅವರ ಕುಟುಂಬದವರು ಅವರ ಒಂದು ಸಮಾಧಿಯ ಬಳಿ ಎಲ್ಲ ಪೂಜೆ ಪುರಸ್ಕಾರ ಎಡೆಯನ್ನ ಇಟ್ಟು ಪೂಜೆಯನ್ನು ಮುಗಿಸಿ ಇವತ್ತು ವೈಕುಂಠ ಸಮಾರಾಧನೆ ಕಾರ್ಯಕ್ರಮ ಅವರ ನಿವಾಸದಲ್ಲಿ ನಡೀತಿರುವಂಥದ್ದಿದೆ. ಇಲ್ಲಿ ನಾನು ಬಂದು ಅವರಿಗೆ ಗೌರವವನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡಿ ಇವತ್ತೆಲ್ಲ ಗಣ್ಯಮಾನ್ಯರು ಎಲ್ಲರೂ ಇಡೀ ನಾಡಿನ ಎಲ್ಲ ಅವರ ಅಭಿಮಾನಿಗಳು ವಿವಿಧ ಭಾಗದಿಂದ ಬೇರೆ ಬೇರೆ ರಾಜ್ಯದಿಂದ ಎಲ್ಲರೂ ಬಂದಿದ್ದಾರೆ, ಅವರಿಗೆ ಗೌರವ ಸಲ್ಲಿಸ್ತಾರೆ. ನಿಜಕ್ಕೂ ಅವ್ರು ಯಾವಾಗಲೂ ಜೀವಂತವಾಗಿ ನಮ್ಮ ಜೊತೆ ಇರ್ತಾರೆ. ವಿಶೇಷ ಏನಂದ್ರೆ ಸಿನಿಮಾ ನಟರದು ಅವರ ನಟನೆ ಮಾಡಿರುವಂಥ ಸಿನಿಮಾ ಯಾವಾಗಲೂ ಜೀವಂತವಾಗಿರುತ್ತೆ. ಹಾಗಾಗಿ ಯಾವತ್ತೂ ಅವ್ರನ್ನ ಕಳ್ಕೊಳ್ಳಲ್ಲ. ಅವರ ನಟನೆ, ಅವರ ಅಭಿನಯ, ಅವರ ಸಂದೇಶಗಳು ಯಾವಾಗಲೂ ಜೀವಂತವಾಗಿರುತ್ತೆ. ಬಿ ಸರೋಜಾದೇವಿಯವರ ಒಂದು ಗೌರವಾರ್ಥ ಪದ್ಮಭೂಷಣ ಪಡೆದಂಥವ್ರು. ಅವರ ಗೌರವಾರ್ಥವಾಗಿ ನೆನಪಿನಾರ್ಥವಾಗಿ ನಾವಿಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡುವಂಥದ್ದಾಗುತ್ತೆ. ಅವರ ಹೆಸರಲ್ಲಿ ಸರ್ಕಾರನೂ ಮತ್ತು ನಾವಿಲ್ಲಿ ಸ್ಥಳೀಯವಾಗಿಯೂ 11ನೇ ಮೇಲನ್ನ ನಾಮಕರಣ ಮಾಡುವಂಥ 11ನೇ ಮುಖ್ಯ ರಸ್ತೆಗೆ ಅವರ ಹೆಸರನ್ನ ನಾಮಕರಣ ಮಾಡೋದು. ಯಾಕಂದ್ರೆ ಬೇರೆ ಬೇರೆ ಎಲ್ಲ ನಾಮಕರಣ ಆಗಿದೆ, ಈ ಜಾಗ ಒಂದು ಉಳಿದಿರುವಂಥದ್ದು ಅವರ ಹೆಸರಿನಲ್ಲಿ ನಾಮಕರಣ ಮಾಡುವಂಥದ್ದು. ಅವರ ಪ್ರೇರೇಪಣೆ ಸದಾ ಕಾಲ ನಮಗೆಲ್ಲ ಇದ್ದು ಅಂತ ಚಿತ್ರನಟರು ಕನ್ನಡ ಸಿನಿಮಾ ರಂಗಕ್ಕೆ ಇಡೀ ದೇಶದ ವಿಶೇಷವಾಗಿ ನಾವು ನಮ್ಮ ನಾಡಿನ ಬಗ್ಗೆ ನಾವು ಹೆಚ್ಚು ಅಭಿಮಾನ ಇರುವಂಥದ್ದು. ಇನ್ನು ಹಲವಾರು ಒಳ್ಳೊಳ್ಳೆ ಪ್ರತಿಭೆಗಳು ಬಂದಿದ್ದಾರೆ, ಇನ್ನ ಒಳ್ಳೆ ಪ್ರತಿಭೆ ಬರಲಿ. ನಮ್ಮ ಭಾಷೆ ಸದೃಢವಾಗಿ ಬೆಳಿಬೇಕು, ನಮ್ಮ ಸಂಸ್ಕೃತಿ ಸದೃಢವಾಗಿ ಬೆಳಿಬೇಕು, ನಮ್ಮ ನಾಡು ಇನ್ನ ಸಾಫ್ಟ್ ಪವರ್ ಅಂತ ಏನ್ ಹೇಳ್ತೀವೋ, ಸಾಫ್ಟ್ ಪವರ್ ಇರೋಷ್ಟು ಪವರ್ ಯಾವ ಹಾರ್ಡ್ ಪವರ್ ಇರಲ್ಲ. ಹಾಗಾಗಿ ಸಾಫ್ಟ್ ಪವರ್ ಸಿನಿಮಾ ರಂಗ. ಹಾಗಾಗಿ ನಾಡನ್ನ ಇನ್ನ ಚೆನ್ನಾಗಿ ಬಿಂಬಿಸುವಂಥದ್ದು, ನಮ್ಮ ನಾಡಿನ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರವೆಲ್ಲವೂ ಬಲಿಷ್ಠವಾಗಿ ಬಿಂಬಿಸ್ಲಿ. ಒಳ್ಳೆಯ ಚಿತ್ರನಟಿಯರು ನಮ್ಮ ಬಿ ಸರೋಜಾದೇವಿ ಅವರ ದಾರಿಯಲ್ಲೇ ಹಲವಾರು ನಟಿಯರು ಬರ್ಲಿ ಅಂತಲೂ ಅವರ ಒಂದು ಸ್ಮರಿಸ್ಕೊತಾ ಅವರ ಸ್ಮರಣೆ ನಿಜಕ್ಕೂ ಅಥವಾ ಅವರ ಬದುಕನ್ನು ಸಾರ್ಥಕವಾಗಿದ್ರೆ ಅಂತ ವ್ಯಕ್ತಿಗಳು ಇನ್ನೂ ಬರ್ಲಿ ಅಂತಲೂ ಮತ್ತೊಮ್ಮೆ ಅವರು ಸಹ ಹುಟ್ಟು ಬರ್ಲಿ ಅಂತಲೂ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.